ರಾಗಿ ಮತ್ತು ಗೋಧಿ ಹಿಟ್ಟಿಂದು ದೋಸೆ ಮಾಡ್ತಿದ್ದೀನಿ. ಅದು ಯಾರಿಗೆ ಅಂದರೆ ವಯಸ್ಸಾದವ್ರಿಗೆ. ಅದಕ್ಕೇನೇನು ಬೇಕು ಅಂತಂದರೆ ರಾಗಿ ಹಿಟ್ಟು, ಗೋಧಿ ಹಿಟ್ಟು, ಒಂದೇ ಒಂದು ಸ್ವಲ್ಪ ಮೊಸರು, ಗೋಡಂಬಿ, ಬಾದಾಮಿ, ಖರ್ಜೂರ, ಒಂಚೂರು ಉಪ್ಪು, ಅದರಲ್ಲೇ ಒಂಚೂರು ಜೀರಿಗೆನೂ ಹಾಕಿದ್ದೀನಿ. ಸರಿ, ಇವಾಗ ಈ ಗೋಡಂಬಿ, ಆಮೇಲೆ ಬಾದಾಮಿ, ಸರಿ, ಒಂಚೂರು ಉಪ್ಪು, ಒಂಚೂರು ಜೀರಿಗೆ, ಇಷ್ಟನ್ನು ಹಾಕಿ ಮಿಕ್ಸಿಗೆ ಹಾಕ್ತೀನಿ. ಅಂದರೆ ಪುಡಿ ಮಾಡ್ಕೊಂಬಿಡೋಣ ಅಂತ. ಫಸ್ಟ್ ಒಂದು ಸ್ವಲ್ಪ ಪುಡಿ ಮಾಡ್ಕೊಂಬಿಟ್ರೆ ಆಮೇಲೆ ನೀರು ಹಾಕಿ ಇದು ಮಾಡ್ಬೋದು. ಸರಿ, ಇವಾಗ ನಾನು ಇದಕ್ಕೆ ಇದು ಕಡಿಮೆ ಇರೋದ್ರಿಂದ ಒಂಚೂರು ರಾಗಿ ಹಿಟ್ಟೆ ಹಾಕಿ ಒಂದು ಸ್ವಲ್ಪ ಪುಡಿ ಮಾಡ್ಕೋತೀನಿ, ಫುಲ್ಲು ನುಣ್ಣಗೆ ಡ್ರೈ ಪೌಡರ್. ಇದನ್ನು ಇವಾಗ ಪುಡಿ ಮಾಡ್ಕೋತೀನಿ. ಈಗ ನೋಡಿ, ಫುಲ್ಲು ನುಣ್ಣಗೆ ಪುಡಿಯಾಗಿದೆ. ಎಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿದ್ನಲ್ಲ, ಸರಿ, ಅದನ್ನೆಲ್ಲ ಇವಾಗ ಏನು ಮಾಡ್ತೀನಿ ನಾನು, ದೊಡ್ಡ ಜಾರ್ಗೆ ಹಾಕ್ಕೋತೀನಿ ಎಲ್ಲನೂ. ಸರಿ, ಇವಾಗ ಈ ಇದನ್ನು ಹಾಕ್ತೀನಿ. ಆಮೇಲೆ ರಾಗಿ ಹಿಟ್ಟು ಪೂರ್ತಿ ಅದು ಡ್ರೈ ಫ್ರೂಟ್ ಜೊತೆ ಹಾಕಿದ್ದೆ. ಇದು ಗೋಧಿ ಹಿಟ್ಟು. ಸರಿ, ಖರ್ಜೂರ ಬೀಜ ತೆಗೆದ್ಬಿಟ್ಟು, ಅದು ಸಾಫ್ಟ್ ಖರ್ಜೂರ, ನಿಮಗೆ ಗಟ್ಟಿ ಖರ್ಜೂರ ಆದರೆ ಒಂಚೂರು ನೆನೆ ಇಟ್ಟು ಹಾಕ್ಬೋದು. ಇದು ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಮೊಸರು ಹಾಕ್ತಾಯಿದ್ದೀನಿ. ಅದೇನು ಜಾಸ್ತಿ ಮೊಸರು ಬೇಕಿಲ್ಲ, ಸ್ವಲ್ಪ ಒಂಥರ ರುಚಿ ಕೊಡುತ್ತೆ ಅದು. ಸರಿ, ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ನಾನು ಇವಾಗ ಇದು ಈ ಒಂದು ಲೋಟ, ಈ ಲೋಟದಲ್ಲಿ ಒಂದು ಲೋಟ ಗೋಧಿ ಹಿಟ್ಟು, ಒಂದು ಲೋಟ ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ನಾನಿವಾಗ ಒಂದು ನಾಲ್ಕು ಲೋಟ ನೀರು, ಇದರಲ್ಲಿ ನಾಲ್ಕು ಲೋಟ ನೀರು ಇಟ್ಕೊಂಡಿದ್ದೀನಿ. ಆದರೆ ನೋಡ್ಕೊಂಡು ಹಾಕಬೇಕಷ್ಟೆ. ಸ್ವಲ್ಪ ಹಾಕಿ ಇವಾಗ ನಾನು ಮಿಕ್ಸಿ ಮಾಡ್ತೀನಿ. ಇವಾಗ ಮಿಕ್ಸಿಗೆ ಹಾಕಿದೆ, ಹೀಗೆ ನುಣ್ಣಗೆ ರುಬ್ಕೊಂಡಿದ್ದೀನಿ. ಇವಾಗ ನಾನು ಇನ್ನೊಂದು ಚೂರು ಎಕ್ಸ್ಟ್ರಾ ಒಂದು ಪುಡಿ ಹಾಕ್ತೀನಿ. ಇದು ನೋಡಿ, ಇದರಲ್ಲಿ ನಾನು ಜೀರಿಗೆ, ಒಂಚೂರು ಕೊತ್ತಂಬರಿ ಬೀಜ, ಶುಂಠಿ ಪೌಡ್ರು, ಇಂಗು, ಕರಿಬೇವು ಇಷ್ಟು ಹಾಕಿ ನಾನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಯಾಕೆ ಅಂದರೆ ನಮ್ಮ ಅತ್ತೆಗೆ ಮಜ್ಜಿಗೆಗೆ ಹಾಕ್ಕೊಡೋಕ್ಕೆ ಅವ್ರಿಗೆ ಇಷ್ಟ ಆಗುತ್ತೆ. ಒಂದು ಎರಡು ಕಾಳು ಮೆಣಸು ಅಷ್ಟೇ, ಅದೇನು ಮೆಣಸು ಜಾಸ್ತಿ ಇಲ್ಲ. ಸರಿ, ಇದನ್ನು ಒಂದು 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 ಕಾಲು ಸ್ಪೂನ್ ಹಾಕ್ತೀನಿ ಅಷ್ಟೇ, ಜಾಸ್ತಿ ಏನು ಬೇಡ, ಕಹಿ ಬಂದ್ಬಿಡುತ್ತೆ. ಹಾಕಿ ಇದು ಇನ್ನೊಂದು ಸರ್ತಿ ರುಬ್ಕೊಂಡ್ಬಿಡ್ತೀನಿ. ಇವಾಗ ಇದು ನಾನು ರುಬ್ಕೊಂಡೆ, ಆ ಪುಡಿ ಒಂದು ಸ್ವಲ್ಪ ಇತ್ತಲ್ಲ ಹಾಕ್ಬಿಟ್ಟು ಇದು ರುಬ್ಕೊಂಡಿದ್ದೀನಿ. ಇವಾಗ ಏನು ಮಾಡೋದು, ಇದನ್ನು ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ತೀನಿ. ಇದಕ್ಕೆ ಹಾಕ್ಬಿಟ್ಟು ನಾನು ನೋಡಿ ಈ ಇದರಲ್ಲಿದೆ. ನಾನಿವಾಗ ನೀರು ಎಷ್ಟು ಉಪಯೋಗಿಸಿದ್ದೀನಿ ಅಂದರೆ, ಒಂದು ರಾಗಿ ಒಂದು ರಾಗಿ ಹಿಟ್ಟು ಒಂದು ಗೋಧಿ ಹಿಟ್ಟಿಗೆ ನಾಲ್ಕು ಲೋಟ ನೀರು ಇಟ್ಕೊಂಡಿದ್ದೆ. ಇವಾಗ ಇನ್ನೂ ಒಂದು ಲೋಟ ನೀರಿದೆ. ಅಂದರೆ ಈ ಲೋಟದಲ್ಲಿ ಈ ಲೋಟದಲ್ಲಿ ನಾನು ಒಂದು ರಾಗಿ ಹಿಟ್ಟು ಒಂದು ಗೋಧಿ ಹಿಟ್ಟು ಉಪಯೋಗಿಸಿದ್ದೆ. ಇದು ನಾಲ್ಕು ಲೋಟ ನೀರು ಇಟ್ಕೊಂಡಿದ್ದೆ, ಅದರಲ್ಲಿ ಮೂರು ಲೋಟ ನಾನು ರುಬ್ಬಕ್ಕೆ ಹಾಕಿದ್ದೆ. ಇವಾಗ ಇನ್ನೊಂದು ಲೋಟ ನೀರಿದೆ, ಅದನ್ನು ಇವಾಗ ಈ ಮಿಕ್ಸಿಗೆ ಒಂದು ಸ್ವಲ್ಪ ಹಾಕಿಬಿಟ್ಟು ನಾನು ಮತ್ತು ಅದಕ್ಕೆ ಹಾಕ್ಬಿಡ್ತೀನಿ, ವೇಸ್ಟ್ ಮಾಡಬಾರ್ದಲ್ವ. ಹಾಕ್ಬಿಟ್ಟು ಹಾಕ್ಬಿಟ್ಟು ಇದನ್ನು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಿಟ್ಬಿಡ್ತೀನಿ. ಇವಾಗ ನೀಟಾಗಿ ಇದನ್ನು ಇಷ್ಟಿರಬೇಕು. ಇದು ಒಂದು ಹತ್ತು ನಿಮಿಷ ಇಲ್ಲ ಅರ್ಧ ಗಂಟೆ ಬಿಟ್ಟರೂ ಆಯಿತು. ಒಂದು ಹತ್ತು ನಿಮಿಷ ಬಿಡ್ತೀನಿ ಇವಾಗ ನಾನು. ಬಿಟ್ಟು ನಾನು ತೋರಿಸ್ತೀನಿ ನಿಮ್ಗೆ ಅದು ದೋಸೆ ಹೇಗೆ ಬಂತು ಅಂತ. ಘಮ್ ಅಂತ ಅಂತೂ ಇದೆ ಅದು ನಿಮಗೆ. ನಾನು ಇದೇ ಫಸ್ಟ್ ಮಾಡ್ತಿರೋದು, ನಾನು ತೋರಿಸ್ತೀನಿ. ಮುಚ್ಚಿಟ್ಟು ಮುಚ್ಚಿಟ್ಟು ಒಂದು ಒಂದು ಹತ್ತು ನಿಮಿಷ ಬಿಟ್ಟರೆ ಸಾಕು. ಈಗ ದೋಸೆ ಹಾಕ್ತೀನಿ ನೋಡಿ, ಹೀಗೆ ಈ ಥರ ಈ ಥರ ಆಯಿತು. ಕರೆಕ್ಟಾಗಿ ಒಂದು ಲೋಟ ರಾಗಿ ಹಿಟ್ಟು ಒಂದು ಲೋಟ ಗೋಧಿ ಹಿಟ್ಟಿಗೆ ನಾಲ್ಕು ಲೋಟ ನೀರು ಹಾಕಿದ್ದೀನಿ. ಕರೆಕ್ಟಾಗಿ ನಾಲ್ಕು ಲೋಟ ನೀರು. ಇವಾಗ ಹಾಕ್ತೀನಿ ದೋಸೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೋಬೋದು, ತುಪ್ಪ ಹಾಕ್ಕೋಬೋದು, ಏನು ಬೇಕಾದರೂ. ಒಂದೆರಡು ನಿಮಿಷ ಒಂದು ನಿಮಿಷ ಮುಚ್ಚಿಡ್ತೀನಿ ನೋಡೋಣ. ನೋಡಿ, ನೀಟಾಗಿ ಬರ್ತೀನಿ.
ಹೆಂಗೆ ಬೇಕಾದರೂ ತೆಕ್ಕೋಬೋದು, ಸಾಫ್ಟಾಗೂ ತೆಕ್ಕೋಬೋದು. ಸರಿ, ಒಂಚೂರು ಗರಿ ಗರಿ ಬೇಕಂದರೆ ಇನ್ನೊಂದು ಸ್ವಲ್ಪ ಇದು ಮಾಡ್ಬೋದು. ಇನ್ನೊಂದು ಹಾಕ್ತೀನಿ. ನೀಟಾಗಿ ಬರುತ್ತೆ ನೋಡಿ. ಇದು ಕಲ್ಲರು ಅಷ್ಟೇ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ, ಕಲ್ಲರು ಚೆನ್ನಾಗಿದೆ. ಈಗ ನಾನು ಮತ್ತೆ ಕೊಡ್ತೀನಿ. ಎಷ್ಟು ಸಾಫ್ಟಾಗಿದೆ. ಇದ್ರ ಜೊತೆ ಪುದೀನ ಚಟ್ನಿ ಮಾಡಿದ್ದೀನಿ, ಅದನ್ನು ಹಾಕಿ ಅವ್ರಿಗೆ ಕೊಡ್ತೀನಿ. ರೆಡಿ ಆಯಿತು ರಾಗಿ ಮತ್ತು ಗೋಧಿ ಹಿಟ್ಟಿನ ದೋಸೆ. ಇದಕ್ಕೆ ಡ್ರೈ ಫ್ರೂಟ್ಸ್ ಹಾಕಿದ್ದೀನಿ. ಸರಿ, ಇವಾಗ ತಿನ್ನೋಕೆ ರೆಡಿ ಆಗಿದೆ. ನಾನು ಆಗಲೇ ಸಾಫ್ಟ್ ಮಾಡಿದ್ನಲ್ಲ, ಇವಾಗ ನೋಡಿ ಗರಿ ಗರಿನೂ ಮಾಡಿದ್ದೀನಿ. ಎಷ್ಟು ತೆಳ್ಳಗಿದಿದೆ. ಗರಿ ಗರಿನೂ ಬೇಕಾದವರು ಗರಿ ಗರಿ ಮಾಡ್ಕೋಬೋದು, ಸಾಫ್ಟ್ ಬೇಕಾದವರು ಸಾಫ್ಟು ಮಾಡ್ಕೋಬೋದು. ಇದೆಷ್ಟು ಸಾಫ್ಟ್ ಇದೆ, ಇದು ಎಷ್ಟು ಗರಿ ಇದೆ. ನೀಟಾಗಿ ಹೀಗೆ ಇದು ಮಾಡಿದ್ರೆ ಆಗುತ್ತೆ. ಇದು ರೆಡಿ ಆಯಿತು. ರಾಗಿ ಗೋಧಿ ಡ್ರೈ ಫ್ರೂಟ್ಸ್ ದೋಸೆ ತಿನ್ನೋಕೆ ರೆಡಿ ಆಯಿತು. ನಿಮಗೂ ಇಶ್ ನೀವು ಮಾಡಿ ನನಗೆ ತಿಳಿಸಿ, ಓಕೆನಾ? ಡನ್.